ಶ್ರೀಕೃಷ್ಣ ಪರಮಾತ್ಮನಿಗೆ ಒಬ್ಬ ಮೊಮ್ಮಗ ಇದ್ದ. ಅವನ ಹೆಸರು Aniruddha. ಇವನು ಒಬ್ಬ ರಾಕ್ಷಸನ ಮಗಳನ್ನ ಮದುವೆ ಮಾಡ್ಕೋತಾನೆ. ಇವನೇ ನನ್ ಗಂಡ ಅಂತ ಬಯಸಿದ ರೂಪಸಿ ಅವಳು. ಬಾಣಾಸುರ ಅನ್ನೋ ರಾಕ್ಷಸನ ಮಗಳು Usha. Aniruddha ಅಂದ್ರೆ ಅಪ್ರತಿಮ ಅನ್ನೋ ಅರ್ಥ. ಅವನು ಯದುವಂಶದ ವೀರ, ಶ್ರೀಕೃಷ್ಣ ಪರಮಾತ್ಮನ ಮಗ ಪ್ರದ್ಯುಮ್ನನ ಮಗ. ಒಂದ್ಸಲ ಏನಾಯ್ತು, ಬಾಣಾಸುರ ಅನ್ನೋ ರಾಕ್ಷಸನ ಮಗಳು ಉಷಾ ಕನ್ಸಲ್ಲಿ ಅನಿರುದ್ಧನನ್ನ ನೋಡಿದ್ಲು. ಕನ್ಸಲ್ಲಿ ನೋಡಿಯೇ ಸಿಕ್ಕಾಪಟ್ಟೆ ಇಷ್ಟಪಟ್ಲು. ಇವನೇ ನನ್ ಗಂಡ ಆಗ್ಬೇಕು ಅಂತ ಬಯಸಿದ್ಲು. ಕನಸಲ್ಲಿ ಅನಿರುದ್ಧನನ್ನ ನೋಡ್ದಾಗಿಂದ ಅವಳಿಗೆ ನೆಮ್ಮದಿ ಇಲ್ಲ, ಸದಾ ಅವನದ್ದೇ ಯೋಚನೆ. ಕನ್ಸಲ್ಲಿ ಕಂಡ ರಾಜಕುಮಾರನ ಬಗ್ಗೆ ಉಷಾ ತನ್ನ ಗೆಳತಿ ಚಿತ್ರಲೇಖ ಹತ್ರ ಹೇಳ್ಕೋತಾಳೆ. ಈ ಚಿತ್ರಲೇಖ ಒಬ್ಳು ಮಾಯಾವಿ. ಅವಳು ಅವಳ ಮಾಯಾಶಕ್ತಿಯಿಂದ ಎಲ್ಲಾ ರಾಜ್ಯದ ರಾಜಕುಮಾರರ ಚಿತ್ರವನ್ನ ಬರೀತಾಳೆ. ಅನಿರುದ್ಧನ ಚಿತ್ರನ ನೋಡಿ ಇವನೇ ನನ್ ಕನ್ಸಲ್ ಬಂದೋನು, ನಾನ್ ಮದುವೆ ಆಗೋದಾದ್ರೆ ಇವನನ್ನೇ ಅಂತ ಉಷಾ ಹೇಳ್ತಾಳೆ. ಅದಕ್ಕೆ ಚಿತ್ರಲೇಖ ಏನ್ ಮಾಡ್ತಾಳೆ, ತನ್ನ ರಾಜಕುಮಾರಿಯ ಆಸೆ ಈಡೇರಿಸೋದಕ್ಕೆ ಅನಿರುದ್ಧ ಇರೋ ದ್ವಾರಕೆಗೆ ಹಾರಿ ಹೋಗ್ತಾಳೆ. ಅನಿರುದ್ಧನನ್ನ ಅದೃಶ್ಯವಾಗಿ ಹೊತ್ಕೊಂಡು ಉಷಾ ಇರೋ ಅರಮನೆಗೆ ಕರ್ಕೊಂಡ್ ಬರ್ತಾಳೆ. ಅಲ್ಲಿಗೆ ಬರೋ ತನಕನೂ ಅನಿರುದ್ಧ ಗಾಢ ನಿದ್ರಾವಸ್ಥೆಯಲ್ಲಿ ಇರ್ತಾನೆ. ಕಣ್ಣು ತೆರೆದಾಗ ಎದುರಿಗೆ ಉಷಾ ಇದ್ದಾಳೆ. ನಾನು ದ್ವಾರಕೆಯ ಅನಿರುದ್ಧ, ನಿಷ್ಕಪಟ ರೂಪಸಿಯಂತೆ ಕಾಣೋ ನೀನ್ಯಾರು, ನಾನು ಎಲ್ಲಿದ್ದೀನಿ ಅಂತ ಅನಿರುದ್ಧ ಗೊಂದಲದಿಂದ ಉಷಾನ ಕೇಳ್ತಾನೆ. ಗೊತ್ತು, ನೀನು ನನ್ನ ಗೆಳತಿಯ ಕನ್ಸಲ್ಲಿ ಬಂದು ಅವಳ ಹೃದಯವನ್ನ ಕದ್ದಿದ್ದೀಯ, ಅದಕ್ಕೆ ನಿನ್ನನ್ನ ನಾನು ಇಲ್ಲಿಗೆ ಕದ್ಕೊಂಡ್ ಬಂದೆ ಅಂತ ಆವಾಗ ಚಿತ್ರಲೇಖ ಹೇಳ್ತಾಳೆ. ಅನಿರುದ್ಧ ಉಷಾ ಕಡೆ ನೋಡ್ತಾನೆ. ಅವಳ ಚೆಲುವಿನಲ್ಲಿ ಒಂದು ಮುಗ್ಧತೆಯನ್ನ ಕಾಣ್ತಾನೆ. ಇಂಥ ನಿರ್ಮಲ ಚೆಲುವನ್ನ ಹೊತ್ತಿರೋ ನೀನು ಯಾರ ಮಗಳು ಅಂತ ಅನಿರುದ್ಧ ಉಷಾಳನ್ನ ಕೇಳ್ತಾನೆ. ಆಗ ಚಿತ್ರಲೇಖ ನಗ್ತಾಳೆ. ಹೆದರ್ಕೋಬೇಡ, ಅವಳು ನನ್ನ ಹಾಗೆ ಮಾಯಾವಿ ಅಲ್ಲ, ಆದ್ರೆ ಅವಳ ತಂದೆ ಮಾತ್ರ ಒಬ್ಬ ರಾಕ್ಷಸ, ಬಾಣಾಸುರ, ಮಹಾಶಿವಭಕ್ತ ಅಂತ ಚಿತ್ರಲೇಖ ಹೇಳ್ತಾಳೆ. ಅನಿರುದ್ಧನಿಗೆ ಆಶ್ಚರ್ಯ ಆಗತ್ತೆ, ಹಾಗೆ ಸಣ್ಣ ಆತಂಕನೂ ಆಗತ್ತೆ. ಆದ್ರೆ ಉಷಾಳ ಮುಗ್ಧ ಸೌಂದರ್ಯ ಅವನನ್ನ ಸೆಳೆಯತ್ತೆ. ಬಾಣಾಸುರ ಅನ್ನೋ ರಾಕ್ಷಸನ್ ಬಗ್ಗೆ ಅನಿರುದ್ಧನಿಗೆ ಗೊತ್ತಿತ್ತು. ಅವನಿಗೆ ಸಾವಿರ ತೋಳುಗಳಿವೆ ಅಂತಲೂ ಗೊತ್ತು. ಅವನು ಶಿವನ ಮಹಾಭಕ್ತ ಅನ್ನೋದು ಸಹ ಗೊತ್ತು. ಆದ್ರೆ ಅವನಿಗೆ ಇಂಥ ಮುಗ್ಧ ಚೆಲುವಿನ ಮಗಳಿದ್ದಾಳೆ ಅನ್ನೋದು ಮಾತ್ರ ಗೊತ್ತಿರ್ಲಿಲ್ಲ. ಈಗ ಆ ಮಗಳು ಕಣ್ಣೆದುರೇ ಇದ್ದಾಳೆ. ಒಂದು ವೇಳೆ ನಿನ್ನ ಅಪ್ಪ ನನ್ನ ನೋಡಿದ್ರೆ ನನ್ನನ್ನ ಕೊಂದೇ ಬಿಡ್ಬೋದು, ಆಗ ನೀನೇನ್ ಮಾಡ್ತೀಯಾ ಅಂತ ಅನಿರುದ್ಧ ಉಷಾಳನ್ನ ಕೇಳ್ತಾನೆ. ನಾನ್ ನಿನ್ನ ಪ್ರಾಣನ ಕಾಪಾಡ್ತೀನಿ, ನನ್ನಪ್ಪ ಶಿವಭಕ್ತ, ಅವನಿಗೆ ಪ್ರೇಮದ ಭಾವನೆಗಳೆಲ್ಲ ಅರ್ಥ ಆಗತ್ತೆ ಅಂತ ಉಷಾ ಹೇಳ್ತಾಳೆ. ಅರಮನೆಯ ಗೌಪ್ಯ ಜಾಗಗಳಲ್ಲಿ ಸಿಗ್ತಾ ಇದ್ರು. ಇವರಿಬ್ಬರಿಗೂ ಚಿತ್ರಲೇಖ ಸಹಾಯ ಮಾಡ್ತಾ ಇದ್ಲು.
ಆದ್ರೆ ಬಾಣಾಸುರನ ಸೇವಕರಿಗೆ ಇವರಿಬ್ಬರ ಬಗ್ಗೆ ಗೊತ್ತಾಯ್ತು. ಒಂದ್ ದಿವ್ಸ ಅವರು ಅನಿರುದ್ಧನನ್ನ ನೋಡ್ಬಿಟ್ರು. ದ್ವಾರಕದ ರಾಜ್ಕುಮಾರ ನಮ್ಮ ರಾಜ್ಕುಮಾರಿಗೆ ಮೋಡಿ ಮಾಡಿದಾನೆ ಅಂತ ಬಾಣಾಸುರನಿಗೆ ಅವರು ಚಾಡಿ ಹೇಳ್ತಾರೆ. ಬಾಣಾಸುರ ಕೆರಳಿ ಬಿಡ್ತಾನೆ. ಅನಿರುದ್ಧನನ್ನ ಬಂಧಿಸೋಕೆ ಹೇಳ್ತಾನೆ. Aniruddha ಬಾಣಾಸುರನ ಸೆರೆಮನೆಯಲ್ಲಿರೋ ಸುದ್ದಿ ದ್ವಾರಕೆಗೆ ತಲುಪತ್ತೆ. ಶ್ರೀಕೃಷ್ಣ, ಅವನ ತಮ್ಮ ಬಲರಾಮ ಹಾಗೂ ಕೃಷ್ಣನ ಮಗ ಪ್ರದ್ಯುಮ್ನ ಬಾಣಾಸುರನ ರಾಜ್ಯಕ್ಕೆ ಮುತ್ತಿಗೆ ಹಾಕ್ತಾರೆ. ಅನಿರುದ್ಧನ ಬಿಡುಗಡೆಗಾಗಿ, ಉಷಾ ಅನಿರುದ್ಧರ ಪ್ರೇಮಕ್ಕಾಗಿ ಯುದ್ಧ ಆರಂಭ ಆಗತ್ತೆ. ಬಾಣಾಸುರನ ರಕ್ಷಣೆಗೆ ಸಾಕ್ಷಾತ್ ಶಿವನೇ ಯುದ್ಧ ಭೂಮಿಗೆ ಬರ್ತಾನೆ. ಶ್ರೀಕೃಷ್ಣ ಮತ್ತು ಮಹಾದೇವನ ನಡುವೆ ಯುದ್ಧ ಆಗತ್ತೆ. ಶ್ರೀಕೃಷ್ಣ ತನ್ನೆಲ್ಲ ದಿವ್ಯಾಸ್ತ್ರಗಳನ್ನ ಪ್ರಯೋಗಿಸ್ತಾನೆ. ಅವನ ಸಾಮರ್ಥ್ಯ ಅರಿತಿರೋ ಶಿವ ಕೃಷ್ಣನಿಗೆ ಶರಣಾಗ್ತಾನೆ. ಶ್ರೀಕೃಷ್ಣ ಬಾಣಾಸುರನ ಸಾವಿರ ತೋಳುಗಳನ್ನ ಕತ್ತರಿಸ್ಬಿಡ್ತಾನೆ. ಕೊನೆಗೆ ಬಾಣಾಸುರ Aniruddha ಹಾಗೂ ಉಷಾರ ವಿವಾಹಕ್ಕೆ ಒಪ್ಕೋತಾನೆ. ಬಹಳ ವೈಭವವಾಗಿ ಇವರಿಬ್ಬರ ಮದುವೆ ಆಗತ್ತೆ. ತನ್ನ ಭಕ್ತನಾದ ಬಾಣಾಸುರನಿಗಾಗಿ ಶಿವನೇ ಹೋರಾಡಿದ್ರು ಅವನು ಸೋಲ್ತಾನಲ್ಲ, ಪ್ರೇಮದ ಮುಂದೆ ಭಕ್ತಿಯೂ ಸೋಲ್ಬೇಕು ಅನ್ನೋ ಸಂದೇಶವನ್ನ ತನ್ನ ಭಕ್ತ ಬಾಣಾಸುರನಿಗೆ ಶಿವ ಹೇಳ್ದ ಅನ್ಸತ್ತೆ. ಈ ಕಥೆ ಭಾಗವತ ಪುರಾಣದಲ್ಲಿ ಬರುತ್ತೆ. ಇದು ಭಾರತದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದು. ಇದರಲ್ಲಿ ಶ್ರೀಕೃಷ್ಣನ ಜೀವನ ಕಥೆಗಳು, ಅವತಾರಗಳು, ಭಕ್ತಿಯ ಮಹಿಮೆಗಳನ್ನ ವಿವರಿಸಿದ್ದಾರೆ. ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧನ ಈ ಕಥೆ ನಿಮಗೆ ಹೇಗನ್ನಿಸ್ತು? ಅನಿಸಿಕೆಗಳನ್ನ ಹೇಳಿ. Tales with Rashmi ಚಾನೆಲ್ನ ಫಾಲೋ ಮಾಡ್ತಾ ಇರಿ.